ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಅದ್ಯ Safala Ekadashi ವ್ರತಂ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಕರಿಷ್ಯೆ. ಕಷ್ಟಗಳಿಂದ ಮುಕ್ತಿ, ಪಾಪಗಳಿಂದ ಮುಕ್ತಿ, ದುರಾದೃಷ್ಟ ವಿಘ್ನಗಳಿಂದ ದೂರವಿಡುವಂತಹ ಯಶಸ್ಸು ಮತ್ತು ಸಫಲತೆಯನ್ನು ಒದಗಿಸುವಂತಹ ಸಫಲ ಏಕಾದಶಿಯ ಶುಭಾಶಯಗಳು. ಇಂದು ಸಫಲ ಏಕಾದಶಿಯ ವ್ರತದ ಕಥೆಯನ್ನು ಕೇಳೋದ್ರಿಂದ ಜನ್ಮ ಜನ್ಮಾಂತರದ ಪಾಪಗಳು, ನಮ್ಮ ದುಷ್ಟ ಸ್ವಭಾವದಿಂದ ಆದಂತಹ ಎಲ್ಲ ನಷ್ಟಗಳು, ಕಷ್ಟಗಳು ಕೂಡ ಪರಿಹಾರವಾಗುತ್ತೆ. ಪುರಾಣ ಕಾಲದಲ್ಲಿ ಚಂಪಾವತಿ ಎಂಬಂತಹ ನಗರ ಇತ್ತು. ಅಲ್ಲಿ ಮಹಿಷ್ಮಾನ್ ಎಂಬಂತಹ ಒಬ್ಬ ಧರ್ಮಾತ್ಮನಾದಂತಹ ರಾಜ ಆಳ್ವಿಕೆಯನ್ನು ನಡೆಸ್ತಾ ಇರ್ತಾನೆ. ಅವನ ಮಗನು ಲುಂಬಕ ಅಂತ ಇರ್ತಾನೆ. ಅವನು ದುಷ್ಟ ಸ್ವಭಾವದವನಾಗಿರ್ತಾನೆ. ಹಾಗಾಗಿ ಅದನ್ನ ನೋಡಿ ಸಹಿಸಲಾಗದಂತಹ ರಾಜನು ಅವನನ್ನ ರಾಜ್ಯದಿಂದ ಹೊರಗಡೆ ಹಾಕ್ತಾನೆ. ಲುಂಬಕನು ಕಾಡಿನಲ್ಲಿ ವಾಸ ಮಾಡ್ತಾನೆ. ಹಾಗೆಯೇ ದಿನಗಳು ಉರುಳ್ತಾ ಇರ್ತವೆ. ಒಂದು ಕೃಷ್ಣ ಪಕ್ಷದ ಈ ಏಕಾದಶಿಯ ದಿನ ಅವನಿಗೆ ತಿಳಿಯದೆ ಅಜ್ಞಾನದಿಂದ ಉಪವಾಸ ಇರ್ತಾನೆ. ತಾನು ಜಾಗರಣೆ ಮಾಡಬೇಕು ಅಂತ ರಾತ್ರಿ ಅವನಿಗೆ ಭಾಸ ಆಗುತ್ತೆ. ಆಗ ಭಗವಾನ್ ವಿಷ್ಣುವನ್ನ ಸ್ಮರಿಸಿ ರಾತ್ರಿ ಜಾಗರಣೆಯನ್ನು ಕೂಡ ಆಚರಿಸ್ತಾನೆ. ಉಪವಾಸ ತಿಳಿಯದೆ ಆದರೂ ಕೂಡ ಜಾಗರಣೆಯನ್ನ ಆಚರಿಸ್ತಾನೆ. ಇದರಿಂದ ವಿಷ್ಣುವು ಅವನಿಗೆ ಒಲಿತಾನೆ. ಈ ಸಫಲ ಏಕಾದಶಿಯನ್ನ ಅವನು ಒಂದು ಬಾರಿಯಷ್ಟೇ ಆಚರಿಸಿದ್ದರಿಂದ ಅವನ ಎಲ್ಲ ಪಾಪಗಳು ನಾಶವಾಗಿ ಹೋಗುತ್ತೆ. ಅವನ ದುಷ್ಟ ಸ್ವಭಾವ ಬದಲಾಗಿ ಸಜ್ಜನನಾಗ್ತಾನೆ, ಧರ್ಮಾತ್ಮನಾಗ್ತಾನೆ ಮತ್ತು ಅವನ ತಂದೆಗೆ ಅದು ಭಾಸವಾಗಿ ತಂದೆಯಿಂದ ಕ್ಷಮೆಯನ್ನ ಪಡೆದುಕೊಳ್ತಾನೆ. ರಾಜ್ಯದಿಂದ ಹೊರಗಡೆ ಹಾಕಲ್ಪಟ್ಟಂತಹ ಅವನ ತಂದೆಯಿಂದಲೇ ಬೇಷ್ ಎನಿಸಿಕೊಂಡು ರಾಜ್ಯದ ಒಳಗೆ ಕಾಲಿಡ್ತಾನೆ. ಮತ್ತೆ ಲುಂಬಕನು ಧರ್ಮಾತ್ಮನಾಗಿ ರಾಜ್ಯವನ್ನ ಆಡಳಿಸ್ತಾನೆ. ಆದ್ದರಿಂದ ಈ ಏಕಾದಶಿಗೆ Safala Ekadashi ಅಂತ ಪ್ರಾರಂಭದಲ್ಲಿ ಹೆಸರು ಬಂದಿದೆ. ಈ ಲುಂಬಕನ ಪಾಪದ ನಾಶವಾಗಿ ಪುಣ್ಯದ ಗಂಟು ಅವನ ಹೆಗಲೇರುವುದನ್ನ ನೋಡಿ ಈ ಏಕಾದಶಿಯು ಜಾರಿಗೆ ಬಂತು ಅಂತ ಹೇಳಲಾಗುತ್ತೆ.
ಯಾವುದೇ ಪೂಜೆಯನ್ನಾಗಲಿ ಯಾವುದೇ ವ್ರತವನ್ನಾಗಲಿ ಆಚರಿಸುವ ಮುನ್ನ ದೇವರಲ್ಲಿ ಶ್ರದ್ಧೆಯಿಂದ ನಾವು ಕೇಳ್ಕೋಬೇಕು. ನಾನು ಈ ವ್ರತವನ್ನು ಆಚರಿಸ್ತೇನೆ, ನನ್ನ ವ್ರತಕ್ಕೆ ತಕ್ಕಂತಹ ಫಲವನ್ನು ಅನುಗ್ರಹಿಸು, ವ್ರತವನ್ನು ಯಾವುದೇ ರೀತಿಯ ಕುಂದು ಕೊರತೆಗಳಿಲ್ಲದೆ ನಡೆಯೋ ಥರ ಮಾಡಿಕೊಡು ಭಗವಂತ ಅಂತ ನಾವು ಮೊದಲು ಹರಿಸ್ಕೋಬೇಕು. ಇನ್ನು ಸಫಲ ಏಕಾದಶಿಯ ಮಹತ್ವವನ್ನು ತಿಳಿಯೋಣ. ಇದನ್ನು ಆಚರಿಸಿದರೆ ಏನೇನು ಪರಿಣಾಮಗಳು, ಏನೇನು ಫಲಗಳು ದೊರೆಯುತ್ತೆ ಅಂತ ನಾವು ನೋಡೋಣ. ಈ ವ್ರತವನ್ನು ಆಚರಿಸಿದರೆ ಪಾಪಗಳಿಂದ ಮುಕ್ತಿ ಸಿಗತ್ತೆ. ಈ ಏಕಾದಶಿಯ ವ್ರತವನ್ನು ಮಾಡಿ ಕಥೆಯನ್ನು ಕೇಳೋದ್ರಿಂದಾನೇ ರಾಜಸೂಯ ಯಜ್ಞದ ಫಲ ದೊರೆಯುತ್ತೆ. ಜೀವನದಲ್ಲಿ ಯಶಸ್ಸು ಮತ್ತು ಸಫಲತೆ ಲಭಿಸುತ್ತೆ. ಭಗವಾನ್ ವಿಷ್ಣುವಿನ ಕೃಪೆ ಸಂಪೂರ್ಣವಾಗಿ ದೊರೆಯುತ್ತೆ. ಕಷ್ಟ ದುರಾದೃಷ್ಟಗಳಿಂದ ಮುಕ್ತಿ ದೊರೆಯುತ್ತೆ. ಜೀವನದಲ್ಲಿ ಯಾವುದೇ ಕೆಲಸವನ್ನು ಮಾಡಿದರೂ ವಿಘ್ನಗಳು ಉಂಟಾಗೋದಿಲ್ಲ, ವಿಘ್ನಗಳೆಲ್ಲವೂ ದೂರವಾಗುತ್ತೆ. ಇನ್ನು ಈ ವ್ರತದ ಆಚರಣೆಯ ಸಂಕ್ಷಿಪ್ತ ವಿಧಾನವನ್ನು ನೋಡೋಣ. ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನಸ್ಸಿನಲ್ಲಿ ವಿಷ್ಣುವನ್ನ ಭಜಿಸುತ್ತಾ ಬೆಳಿಗ್ಗೆ ಸ್ನಾನವನ್ನ ಮಾಡಿ ನಂತರ ಸಾಧ್ಯವಾದರೆ ನಿರ್ಜಲ ಅಥವಾ ಫಲಹಾರ ಸಹಿತವಾದಂತಹ ಉಪವಾಸವನ್ನ ಮಾಡುತ್ತೇನೆ ಅಂತ ಹರಿಸ್ಕೋಬೇಕು. ತದನಂತರ ವಿಷ್ಣು ಸಹಸ್ರನಾಮದ ಪಾರಾಯಣವನ್ನ ಮಾಡಿ ಏಕಾದಶಿಯ ಕಥೆಯ ಪಠಣೆಯನ್ನ ಮಾಡಬೇಕು. ತದನಂತರ ರಾತ್ರಿ ವಿಷ್ಣುವಿನ ನಾಮ ಮತ್ತು ವಿಷ್ಣುವಿನ ಕೀರ್ತನೆಗಳನ್ನು ಕೇಳುತ್ತಾ ಜಾಗರಣೆಯನ್ನು ಆಚರಿಸಬೇಕು. ತದನಂತರ ದ್ವಾದಶಿ ದಿನ ಪೂಜೆಯನ್ನು ಮಾಡಿ ಬಂಧು ಬಾಂಧವರೊಂದಿಗೆ ಊಟವನ್ನು ಮಾಡಬೇಕು. ಈ ರೀತಿಯಾಗಿ ಭಕ್ತಿ ಭಾವದಿಂದ Ekadashi vratha ಕಥೆಯನ್ನು ಕೇಳಿ ನಾವು ಈ ಸಫಲ ಏಕಾದಶಿಯನ್ನು ಸಂಪೂರ್ಣವಾಗಿಸಬೇಕು. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಹರ್ನಿಶಂ ಮಯಾ ದಾಸೋಯಮಿತಿ ಮಾಂ ಮತ್ವಾ ಕ್ಷಮಸ್ವ ಪುರುಷೋತ್ತಮ. ಪೂಜೆಯ ಕೊನೆಯಲ್ಲಿ ತಿಳಿದೋ ತಿಳಿಯದೇನೋ ಮಾಡಿದಂತಹ ಎಲ್ಲ ಅಪರಾಧಗಳನ್ನು ಮನ್ನಿಸು ತಂದೆ ಅಂತ ಈ ಸ್ತೋತ್ರವನ್ನು ಹೇಳಬೇಕು. ಮಹಾವಿಷ್ಣುವಿಗೆ 8 ಪ್ರಕಾರವಾದಂತಹ ನಾಮಗಳು ಇರ್ತವೆ. ಮೊದಲನೆಯದು ಸ್ವರೂಪವನ್ನು ಸೂಚಿಸುವಂತಹ ನಾಮಗಳು. ಹರಿಹಿ, ವಿಷ್ಣು, ನಾರಾಯಣ, ಅನಂತಃ, ಅವ್ಯಯ, ಈ ಥರ ನಾಮಗಳು ಇರ್ತವೆ. ಇನ್ನು ಎರಡನೆಯದಾಗಿ ಪರಬ್ರಹ್ಮ ಸ್ವರೂಪ ನಾಮಗಳು. ಇವುಗಳು ಪರಮಾತ್ಮ, ಪರಬ್ರಹ್ಮ, ಸತ್ಯ, ಅಜಃ, ನಿತ್ಯ ಈ ಥರದ ನಾಮಗಳು. ಇನ್ನು ಮೂರನೆಯ ಪ್ರಕಾರ ಸೃಷ್ಟಿ ಸ್ಥಿತಿ ಲಯನಾಮಗಳು ಅಂತ ಕರೀತಾರೆ. ಅಂದರೆ ಭೂತಕೃತ್, ಭೂತಭೃತ್, ಭಾವಃ, ಭೂತಾತ್ಮ ಈ ಥರದ ನಾಮಗಳು. ಇನ್ನು ನಾಲ್ಕನೆಯದಾಗಿ ಅವತಾರ ಸೂಚಕ ನಾಮಗಳು, ಅಂದರೆ ವಾಮನಃ, ತ್ರಿವಿಕ್ರಮಃ, ನರಸಿಂಹ, ವರಾಹ, ರಾಮಃ, ಕೃಷ್ಣಃ ಈ ಥರದ ನಾಮಗಳು. ಇನ್ನು ಐದನೆಯದಾಗಿ ಭಕ್ತವತ್ಸಲ ನಾಮಗಳು ಅಂತ ಇರ್ತವೆ. ಭಕ್ತವತ್ಸಲ ನಾಮಗಳು ಯಾವ್ಯಾವುದಂದ್ರೆ ಶರಣ್ಯಃ, ದೀನಬಂಧು, ಕರುಣಾಕರಃ, ಭಕ್ತವತ್ಸಲಃ ಈ ಥರ ನಾಮಗಳು. ಇನ್ನು ಆರನೆಯದಾಗಿ ಆಯುಧ ವೈಭವ ನಾಮಗಳು ಅಂತ ಕರೀತಾರೆ. ಅದ್ಯಾವುದಾವುದು ಅಂದರೆ ಶಂಖಭೃತ್, ಚಕ್ರಧೃತ್, ಗದಾಧರಃ, ಪದ್ಮಿ, ಪೀತಾಂಬರಃ ಎನ್ನುವಂತಹ ನಾಮಗಳಾಗಿರ್ತವೆ. ಇನ್ನು ಏಳನೆಯದಾಗಿ ಜ್ಞಾನಯೋಗ ನಾಮಗಳು ಅಂತ ಕರೀತಾರೆ. ಅಂದರೆ ಯೋಗೀಶ್ವರಃ, ಜ್ಞಾನಗಮ್ಯ, ವೇದ ವೇದ್ಯ, ಋಷಿಕೇಶಃ ಅಂತ ಕರೀತಾರೆ. ಇನ್ನು ಕೊನೆಯದಾಗಿ ಫಲಪ್ರದ ನಾಮಗಳು ಅಂತ. ಫಲಪ್ರದ ನಾಮಗಳಲ್ಲಿ ಈ ಏಕಾದಶಿಯ ಮಾಡಿದ ಪುಣ್ಯದ ಫಲವೂ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ಅವು ಯಾವ್ಯಾವುದು ಅಂದರೆ ಮೋಕ್ಷದಃ, ಶಾಂತಿದಃ, ಸರ್ವಕಾಮದಃ, ಅಭಯಪ್ರದಃ ಅಂತ ಕರೀತಾರೆ. ಅಂದರೆ ಮುಕ್ತಿಯನ್ನು ಕೊಡುವಂಥವನು, ಶಾಂತಿಯನ್ನು ನೀಡುವಂಥವನು, ಎಲ್ಲ ಇಚ್ಛೆಗಳನ್ನು ಪೂರೈಸುವಂಥವನು, ಭಯವನ್ನು ನಿವಾರಣೆ ಮಾಡುವಂತಹ ಶ್ರೀಹರಿಯು ನಮ್ಮ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡ್ತಾನೆ ಅಂತ ಈ ನಾಮಗಳನ್ನು ಉಚ್ಚರಿಸ್ತಾರೆ. ಇನ್ನು ವಿಷ್ಣುವಿನ ಪವಿತ್ರ ನಾಮಗಳನ್ನು ಕೇಳಿಸಿಕೊಳ್ಳೋಣ.
ಓಂ ಲಕ್ಷ್ಮೀಕಾಂತಾಯ ನಮಃ. ಓಂ ನಾರಾಯಣಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ಗರುಡಧ್ವಜಾಯ ನಮಃ. ಓಂ ಪದ್ಮನಾಭಾಯ ನಮಃ. ಓಂ ಕೇಶವಾಯ ನಮಃ. ಓಂ ಮಧುಸೂದನಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ವಾಮನಾಯ ನಮಃ. ಓಂ ಅಚ್ಯುತಾಯ ನಮಃ. ಓಂ ನರಸಿಂಹಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಹಯಗ್ರೀವಾಯ ನಮಃ. ಓಂ ರಾಘವಾಯ ನಮಃ. ಓಂ ಬಲರಾಮಾಯ ನಮಃ. ಓಂ ರಘುನಂದನಾಯ ನಮಃ. ಓಂ ಸೀತಾಪತಯೇ ನಮಃ. ಓಂ ಅಚ್ಯುತಾಯ ನಮಃ. ಓಂ ಅನಂತಾಯ ನಮಃ. ಓಂ ಪುಂಡರೀಕಾಕ್ಷಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ದೈತ್ಯಾಂತಕಾಯ ನಮಃ. ಓಂ ಜನಾರ್ದನಾಯ ನಮಃ. ಓಂ ವಿಷ್ಣವೇ ನಮಃ. ಓಂ ವೈಕುಂಠನಾಥಾಯ ನಮಃ. ಓಂ ಚಕ್ರಪಾಣಯೇ ನಮಃ. ಓಂ ಗೋವಿಂದಾಯ ನಮಃ. ಓಂ ಕೇಶಿನಾಶನಾಯ ನಮಃ. ಓಂ ವರಾಹಾಯ ನಮಃ. ಓಂ ಅಧೋಕ್ಷಜಾಯ ನಮಃ. ಓಂ ಪದ್ಮಾಕ್ಷಾಯ ನಮಃ. ಓಂ ದಶರಥಾತ್ಮಜಾಯ ನಮಃ.
ॐ पुण्यश्लोकाय नमः। ॐ कृष्णाय नमः। ॐ माधवाय नमः। ॐ ऋषिकेशाय नमः। ॐ बलरामाय नमः।
ॐ शान्ताकारं भुजगशयनं पद्मनाभं सुरेशं विश्वाधारं गगनसदृशं मेघवर्णं शुभाङ्गं लक्ष्मीकान्तं कमलनयनं योगिभिर्ध्यानगम्यं वन्दे विष्णुं भवभयहरं सर्वलोकैकनाथम्। ॐ शान्ताकारं भुजगशयनं पद्मनाभं सुरेशं विश्वाधारं गगनसदृशं मेघवर्णं शुभाङ्गं लक्ष्मीकान्तं कमलनयनं योगिभिर्ध्यानगम्यं वन्दे विष्णुं भवभयहरं सर्वलोकैकनाथम्। ॐ शान्ताकारं भुजगशयनं पद्मनाभं सुरेशं विश्वाधारं गगनसदृशं मेघवर्णं शुभाङ्गं लक्ष्मीकान्तं कमलनयनं योगिभिर्ध्यानगम्यं वन्दे विष्णुं भवभयहरं सर्वलोकैकनाथम्।
ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ನನ್ನ ಈ ಮಾಹಿತಿಗಳು, ಮಂತ್ರಗಳು ನಿಮಗೆ ಇಷ್ಟವಾದಲ್ಲಿ ಇಂತಹ ಹಲವಾರು ಧಾರ್ಮಿಕ ಮಾಹಿತಿಗಳಿಗಾಗಿ, ಮಂತ್ರಗಳಿಗಾಗಿ ನನ್ನ ಚಾನಲ್ನ ಸದಾ ಫಾಲೋ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಹಾವಿಷ್ಣುವಿನ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರಲಿ. ಹರೇ ಕೃಷ್ಣ.